ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ನಾರ್ಮಲ್ ಬ್ಲೌಸ್ನ ನಾನು ಕಟಿಂಗ್ ಮಾಡಿ ಇಟ್ಟೀನಿ. ಇವತ್ತು ಆಲ್ಮೋಸ್ಟ್ ಆಲ್ ಒಂದು ಹತ್ತು ಹನ್ನೆರಡು ದಿನ ಆಯಿತು ನಾನು ಬ್ಲೌಸ್ ಸ್ಟಿಚಿಂಗ್ನ ಮಾಡಿಲ್ಲ, ನೋಡಿರ್ಬೋದು, ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ. ಸೊ ಇವತ್ತು ನಾರ್ಮಲ್ ಬ್ಲೌಸ್ನ ನಾನು ಸ್ಟಿಚಿಂಗ ಮಾಡ್ಲಾಕತ್ತೀನಿ. ಅದನ್ನು ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋ ಒಳಗೆ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ನಾರ್ಮಲ್ ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡಿರ್ತಕ್ಕಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ನಾನು ಈ ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡಿ ನೆಕ್ಸ್ಟ್ ಇನ್ನೊಂದು ಹನ್ನೆರಡು ಬ್ಲೌಸ್ ಅದಾವೆ ನೋಡಿರಿ. ಒಬ್ರು ಕಸ್ಟಮರ್ಸ್ದು ಆರ್ದು, ಇನ್ನೊಬ್ರು ಕಸ್ಟಮರ್ಸ್ ಆರು ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡಬೇಕು. ಅದ್ರೊಳಗೆ ಡಿಸೈನ್ ಬ್ಲೌಸ್ ಏನು ಜಾಸ್ತಿ ಇಲ್ಲ, ನಾರ್ಮಲ್ ಬ್ಲೌಸ್. ಹಳ್ಳಿ ಒಳಗೆ ಅಂತಂದ್ರೆ ಡಿಸೈನ್ ಬ್ಲೌಸ್ಗಿಂತಲೂ ಜಾಸ್ತಿ ಆ ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ ಮಾಡಿಸ್ತಿರ್ತಾರೆ. ಹೀಗಾಗಿ ನಾರ್ಮಲ್ ಬ್ಲೌಸ್ನ ಜಾಸ್ತಿನ ಸ್ಟಿಚಿಂಗ್ ಮಾಡ್ತೀನಿ. ಹಾಗೆ ಇವತ್ತು ನಾನು ತಮ್ಮನೇಲಿ ನೋಡಿರೋ ಹಾಗೆ ನಾನಿವತ್ತು ಸ್ಟಿಚಿಂಗಿಂದ ನಾನು ಬಂದಿರತಕ್ಕಂಥ ದುಡ್ಡನ್ನು ನಾನು ದುಡ್ಡಿನಿಂದ ನಾನು ಏನು ಗೋಲ್ಡನ್ನ ತಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದರಿಂದ ನೀವು ಅರ್ಥ ಮಾಡ್ಕೋಬೋದು, ಟೈಲರಿಂಗಿಂದ ನಮಗೆ ನಮ್ಗೆ ಉಳಿತಾಯನ ಆಗುತ್ತೆ ಹೊರತಾಗಿ ಯಾವುದೇ ರೀತಿಯಾಗಿ ನಷ್ಟ ಅನ್ನೋದು ಆಗಂಗಿಲ್ಲ. ಇದ್ರೊಳಗೆ ನಾವು ಏನೈತಲ್ಲ ಪರ್ಫೆಕ್ಟಾಗಿ ನಾವು ಸ್ಟಿಚಿಂಗ ಕಟಿಂಗ ಮಾಡ್ಲಿಕ್ಕೆ ಕಲ್ತ್ಕೊಂಡ್ವಿ ಅಂತಂದರೆ ಅರ್ನಿಂಗ ಮನೆ ಕೆಲಸದ ಜೊತೆಗೆ ನಾವು ಹಳ್ಳಿಯಲ್ಲಿ ಇದ್ಕೊಂಡು ಮನೆಯಲ್ಲಿರ್ತಕ್ಕಂಥ ಹೆಣ್ಮಗಳು ಮಾಡ್ತಕ್ಕಂಥ ಒಂದು ಉದ್ಯೋಗ ಅಂತ ಹೇಳ್ಬೋದು. ಇದ್ರೊಳಗೆ ಫೇಲ್ಯೂರ್ ಅಂತೂ ಆಗಂಗಿಲ್ಲ. ನಾವು ನೀಟಾಗಿ ನಾವು ಸ್ಟಿಚಿಂಗ್ ಮಾಡ್ಲಿಕ್ಕ ಕಲ್ತ್ಕೊಂಡ್ವಿ ಅಂತಂದರೆ ಸಾಕು. ನಾನು ಅಲ್ಪ ಸ್ವಲ್ಪ ಆ ಉಳ್ದಿರ್ತಕ್ಕಂಥ ಒಂದು ಟೈಲರಿಂಗ್ ದುಡ್ಡಲ್ಲಿ ನಾನು ಇವಾಗ ಕೂಡಿಟ್ಟು ನಾನು ಗೋಲ್ಡನ್ನ ತೊಗೊಂಡಿದ್ದೀನಿ. ಫ್ಯಾಮಿಲಿಗೋಸ್ಕರ ನಾನು ಯಾವಾಗಲಾದರೂ ಐಟಮ್ ತರ್ಲಕ್ಕೆ ಕಡಿಮೆ ಬಿದ್ದಾಗ ಕೂಡ ಯೂಸ್ ಮಾಡಿ ಮಿಕ್ಕಿರ್ತಕ್ಕಂಥ ದುಡ್ಡನ್ನು ನಾನು ಉಳಿತಾಯ ಮಾಡಿ ಕೂಡಿಟ್ಟು ತೊಗೊಂಡಿರ್ತಕ್ಕಂಥ ಗೋಲ್ಡು. ಸೊ ನಾನು ಸ್ಟಿಚಿಂಗ್ ಮಾಡಿರ್ತಕ್ಕಂಥ ದುಡ್ಡು ಎಲ್ಲನೂ ನಾನು ಕೂಡಿಟ್ಟ ಗೋಲ್ಡ್ ತೊಗೊಂಡಿಲ್ಲ. ಅದ್ರೊಳಗೆ ಸ್ವಲ್ಪ ಏನಾದರೂ ಒಂದು ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡು ಬಂದಾಗ ನಾನು ಒನ್ ಹಂಡ್ರೆಡು ಅಥವಾ ಒನ್ ಫಿಫ್ಟಿ ಇಷ್ಟು ನಾನು ಗೋಲ್ಡ್ಗೋಸ್ಕರ ಅಂತ ಎತ್ತಿಟ್ಟು ನೆಕ್ಸ್ಟ್ ಉಳ್ದಿರ್ತಕ್ಕಂಥ ಒಂದು ಏನು ದುಡ್ಡು ಇರುತ್ತಲ್ಲ ಅದನ್ನ ಮನೆ ಖರ್ಚಕ್ಕೆ ನಾನು ಉಪಯೋಗಿಸ್ತಿದ್ದೆ. ಹೀಗಾಗಿ ಅಲ್ಪ ಸ್ವಲ್ಪ ಒಂದು ಉಳಿದಿರ್ತಕ್ಕಂಥ ದುಡ್ಡನ್ನು ನಾನು ಯೂಸ್ ಮಾಡಿ ಇವತ್ತು ಏನು ತೊಗೊಂಡಿದ್ದೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಹಾಗೆ ಇವಾಗ ಬ್ಲೌಸ್ನ ಹೊಲಿತಾ ಇದ್ದೀನಿ. ಟೈಮ್ ಬಂದ ಹತ್ತು ಗಂಟೆ ಆಗೈತಿ. ಇವಾಗ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಇದನ್ನ ಆಲ್ರೆಡಿ ಸಂಜೆ ಟೈಮ್ ಒಳಗೆ ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಟಿದ್ನಿ. ಹೀಗಾಗಿ ತುಂಬ ದಿನ ಆಯಿತು ಎಲ್ಲ ಬ್ಲೌಸ್ ಭಾಳ ಅಂದ್ರೆ ಪೆಂಡಿಂಗ್ ಇದ್ದು ಅರ್ಜೆಂಟಾಗಿ ಕೊಡಬೇಕಾಗಿದ್ದು. ಹೀಗಾಗಿ ಬ್ಲೌಸ್ನ ಮೊದಲು ಡಿಸೈನ್ ಬ್ಲೌಸ್ ಒಂದೆರಡು ನೆಕ್ಸ್ಟ್ ಸ್ಟಿಚಿಂಗ್ ಮಾಡಬೇಕು. ಮೊದಲಿಗೆ ನಾರ್ಮಲ್ ಬ್ಲೌಸ್ ಎಷ್ಟು ಅದಾವಲ್ಲ ಅವ್ನು ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ಇವಾಗ ಹತ್ತು ಗಂಟೆ ಆಗೈತಿ. ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿಕೊಂಡು ಸ್ಟಿಚಿಂಗ ಮಾಡ್ಲಾಕತ್ತಾರೆ. ಯಾಕಂತಂದ್ರೆ ಬೆಳಗ್ಗೆ ನಾವು ಬೇಗ ಎದ್ವಿ ಅಂತಂದರೆ ಕೆಲಸ ಕಂಪ್ಲೀಟ್ ಮಾಡಿಕೊಂಡು ಆರಾಮಾಗಿ ನಾವೀಗ ಸಂಜೆ ಒಂದು ನಾಲ್ಕು ಗಂಟೆವರೆಗೂ ಆದರೂ ಆರಾಮಾಗಿ ನಾವು ಐದರಿಂದ ಆರು ಬ್ಲೌಸ್ ನಾರ್ಮಲ್ ಬ್ಲೌಸ್ನ ಆರಾಮಾಗಿ ಸ್ಟಿಚಿಂಗ ಮಾಡಬಹುದು. ಯಾಕಂತಂದ್ರೆ ನಾವು ಫಾಸ್ಟಾಗಿ ಮಾಡಬೇಕು ಅಂತಂದ್ರೆ ಯಾವಾಗಲಾದರೂ ಟೈಮ್ ಸಿಕ್ಕಿತ್ತು ಮುಂಚೆ ಒಳಗೆ, ಆ ಟೈಮ್ ಒಳಗೆ ಬ್ಲೌಸ್ ಕಟಿಂಗ್ನ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ತುಂಬಾ ನಮ್ಗೆ ಹೆಲ್ಪ್ ಆಗ್ತೈತಿ. ಹಾಗೆ ಮನೆ ಕೆಲಸದೊಳಗೆ ಚಿಕ್ಕ ಮಕ್ಕಳು ಇದ್ದರು ಅಂತಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಅಡ್ಜಸ್ಟ್ ಮಾಡಿ ಬೇಗ ಕೆಲಸ ಮುಂಜಾನೆ ಮುಗಿಸ್ಕೊಂಡು ಲೇಟ್ ಆಯಿತು ಅಂತಂದ್ರೆ ನಮ್ಗೆ ಮಧ್ಯಾಹ್ನ ಟೈಮ್ದೊಳಗೆ ಬ್ಲೌಸ್ ಹೊಲಿಲಕ್ಕ ಇಂಟ್ರೆಸ್ಟ ಬರಂಗಿಲ್ಲ. ಹಿಂಗೆ ಇವಾಗ ಇಲ್ಲ ಅಂತಂದ್ರೆ ಇವತ್ತು ಮೂರು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಒಂದೊಂದು ಬ್ಲೌಸ್ಗೆ ಫಿಫ್ಟಿ ರುಪೀಸ್ ಅಂತಂದ್ರೆ ಮಧ್ಯಾಹ್ನ ಟೈಮ್ದೊಳಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒನ್ ಫಿಫ್ಟಿ ಫೀಕೋದು ಎಲ್ಲ ಕೂಡಿ ಇವತ್ತು ಟೂ ಹಂಡ್ರೆಡ್ ರುಪೀಸ ಆಯಿತು. ಹಾಗಾಗಿ ನಾವು ಮಧ್ಯಾಹ್ನ ಟೈಮ್ದೊಳಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಗೆ ಇಷ್ಟಾದರೂ ನಮ್ಮ ಮನೆಗೋಸ್ಕರ ಉಳಿತಾಯ ಆಯ್ತಲ್ಲ, ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ನಾನು ಹೊಲಿಲಕ್ಕ ಟ್ರೈ ಮಾಡ್ತೀನಿ. ನೀವು ಪ್ರತಿಯೊಂದು ವಿಡಿಯೋ ಒಳಗೆ ನೋಡಿರಬಹುದು, ತುಂಬಾ ಈಗ ಆದಷ್ಟು ನೀಟಾಗಿ ಬರ್ಲತ್ತಾವ ಬ್ಲೌಸಸ್ಸ. ಹಾಗೆ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳಿದಾಗೆ ನಾನು ಎಲ್ಲಿ ಕಲೀಲಕ್ಕ ಹೋಗ್ಲಾರ್ದೇನೆ ನನ್ನ ಮನೆಯೊಳಗೇನ ಆ ಬ್ಲೌಸ್ನ ಕಲ್ತ್ಬಿಟ್ಟು ಇವಾಗ ಆದಷ್ಟು ನೀಟಾಗಿ ಹೊಲಿಲಕ್ಕ ಟ್ರೈ ಮಾಡ್ತೀನಿ. ಹೊಸ ಹೊಸ ಡಿಸೈನ್ಸ್ ಬಂದು ಅಂತಂದ್ರೆ ಅವತ್ತೂ ಕೂಡ ಟ್ರೈ ಮಾಡ್ತೀನಿ. ಆರಿ ವರ್ಕ್ಗೋಸ್ಕರ ಅಂಥೇಳಿ ಸುಮಾರು ಬ್ಲೌಸಸ್ ಅದಾವ, ಅವನ್ನ ಅವನು ಕೂಡ ವರ್ಕ್ ಮಾಡ್ಬೇಕು. ಇವಾಗ ನಮ್ಮ ಆರ್ಯನ್ ಕೂಡ ಆಡ್ಕೊತ ಕುಂತಿದ್ದು ನೋಡ್ರಿ, ಅವನು ಕುಣಿಸ್ಕೊಂಡ ಹಂಗೆ ನಾನು ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ. ಮಧ್ಯಾಹ್ನ ಟೈಮ್ದೊಳಗೆ ಒಂದು ಸ್ವಲ್ಪ ನಾವು ನಾ ಬಿಡು ಇರ್ತೈತಲ್ಲ, ಹೀಗಾಗಿ ನಾವು ಹೆಣ್ಮಕ್ಳು ಇದು ಟೈಲರಿಂಗ್ ಅಂತ ಅಷ್ಟೇ ಅಲ್ಲ, ಇದ್ರೊಳಗೆ ಸೈಡ್ ವರ್ಕ್ ಕುಚ್ಚು ಕಟ್ಟೋದಾಗಿರ್ಬೋದು, ಹಲವಾರು ವಿಡಿಯೋ ಒಳಗೆ ನಾನು ಹೇಳೀನಿ. ಈ ರೀತಿ ಮಾಡೋದ್ರಿಂದ ನಮ್ಗೆ ತುಂಬಾ ಹೆಲ್ಪ್ ಹೆಲ್ಪ್ಫುಲ್ ಆಗ್ತೈತಿ. ಆಲ್ರೆಡಿ ನಾನು ಟೈಲರಿಂಗ್ ಮಾಡ್ಲಾಕತ್ತಾನಲ್ಲ, ಅದ್ರ ಜೋಡಿ ವರ್ಕ್ ಕೂಡ ಕಲಿತ್ರೆ ನಂಗೆ ಹೆಲ್ಪ್ ಆಗ್ತೈತಿ ಅಂಥೇಳಿ ಅಂದ್ಕೊಂಡು ಇವಾಗ ಒಂದು ನಾಲ್ಕು ಬ್ಲೌಸ್ನ ನಾನು ವರ್ಕ್ ಮಾಡೀನಿ. ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ನಾನು ನಿಮ್ಗೆ ತೋರಿಸಿದ್ನಲ್ಲ, ಹೀಗಾಗಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಯಾಕಂತಂದ್ರೆ ಇವಾಗ ಹಲವಾರು ಮದುವೆ ಸೀಸನ್ ಒಳಗಾಗಿರ್ಬೋದು, ಫಂಕ್ಷನ್ಗಳಿಗೆ ತುಂಬಾ ಟ್ರೆಂಡಿಂಗ್ನಲ್ಲಿ ಇರ್ತಕ್ಕಂಥ ಆರಿ ವರ್ಕು ಅಥವಾ ಅಥವಾ ಎಂಬ್ರಾಯ್ಡರಿ ವರ್ಕ್ ಬ್ಲೌಸ್ನ ಮಾಡಿಸ್ತಿರ್ತಾರೆ. ಹೀಗಾಗಿ ಮತ್ತೊಬ್ಬರ ಕಡೆ ವರ್ಕ್ ಮಾಡಿಸಿ ನಮ್ಮ ಹತ್ರ ಸ್ಟಿಚಿಂಗ್ ಮಾಡೋ ಬದಲು ನಾವೇ ವರ್ಕ್ ಮಾಡ್ಲಾಕತ್ತಿದ್ವಿ ಅಂತಂದ್ರೆ ಇಲ್ಲೇ ವರ್ಕ್ ಮಾಡಿ ಇಲ್ಲೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಾರೆ ಅಂತೇಳಿ ಅಂದ್ಕೊಂಡು ನಾನು ಆ ವರ್ಕ್ ಒಂದು ಕಲೀಲಾಕ ಸ್ಟಾರ್ಟ್ ಮಾಡೀನಿ. ಅದೇ ರೀತಿಯಾಗಿ ನನಗೆ ಇನ್ನೂ ಪ್ರಾಕ್ಟೀಸ್ ಇನ್ನೂ ಪರ್ಫೆಕ್ಟಾಗಿ ಬರ್ತಿಲ್ಲ, ಆದರೂ ಕೂಡ.
ಇವಾಗ ಹಲವಾರು ಜನ ಕೇಳತ್ತಾರ, ನಮಗೂ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀರಿ ಅಂತ ಹೇಳಿ ಕೇಳತ್ತಾರ. ಹಾಗೆ ನಾನು ಟೈಲರಿಂಗ್ ದುಡ್ಡಿಂದ ಏನು ತಗೊಂಡೆ ಅಂತ ಹೇಳಿ ಇವತ್ತಿನ ವಿಡಿಯೋ ಒಳಗೆ ತೋರಿಸ್ತೀನಿ. ಆದಷ್ಟು ನಾನು ಟೈಲರಿಂಗ್ನಲ್ಲಿ ಅಲ್ಪ ಸ್ವಲ್ಪ ಉಳಿದಿರೋ ದುಡ್ಡಿನಲ್ಲಿ ನಾನು ಏನು ತಗೊಂಡೆ ಅಂತ ಹೇಳಿ ಇವತ್ತು ಹೇಳ್ತೀನಿ.
ಎಲ್ಲರೂ ಕೂಡ ತಮ್ಮನೇಲಿ ನೋಡಿ ನೀವು ಕೇಳ್ತಾ ಇರ್ಬೋದು ಏನು ಗೋಲ್ಡ್ ತೊಗೊಂಡಿದ್ದೀರಾ ಅಂಥೇಳಿ. ಸೊ ಇವಾಗ ಗೋಲ್ಡ್ ರೇಟ್ ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಜಾಸ್ತಿ ಅದ. ಹೀಗಾಗಿ ನಾನು ಇವತ್ತು ಸಿಂಪಲ್ಲಾಗಿ ಒಂದು ಸ್ವಲ್ಪನ ಗೋಲ್ಡನ್ನ ತೊಗೊಂಡಿದ್ದೀನಿ. ಯಾಕಂತಂದರೆ ನನಗೆ ಅರ್ಜೆಂಟಾಗಿ ಬೇಕಾಗಿತ್ತು. ಯಾಕಂತಂದರೆ ನಂದು ಇಯರಿಂಗ್ಸ್ ಎಲ್ಲ ಪೂರ್ತಿ ಕಟ್ಟಾಗಿಬಿಟ್ಟಿತ್ತು. ಹೀಗಾಗಿ ನನಗೆ ಡೈಲಿ ಹಾಕೊಳಕ್ಕೆ ಇಯರಿಂಗ್ಸ ಇರಲಿಲ್ಲ. ಹೀಗಾಗಿ ನಾನು ಒಂದು ಚೆನ್ನಾಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಒಂದು ಹಳೆ ವೆರೈಟಿ, ಹಳೆಯ ಒಂದು ಒಂದು ಡಿಸೈನ್ ಆದರೂ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಹೀಗಾಗಿ ನಾನು ಮೊದಲು ಕೂಡ ಅದೇ ರೀತಿಯಾಗಿ ವೇರ್ ಮಾಡ್ತಿದ್ದೆ. ಅದನ್ನ ಇವಾಗ ತೊಗೊಂಡು ಬಂದಿದ್ದೀನಿ. ಏನು ತೊಗೊಂಡು ಬಂದಿದ್ದೀನಿ ಅಂಥೇಳಿ ನಾನು ನಿಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತೀನಿ. ಜಾಸ್ತಿ ತೊಗೋಬೋದಿತ್ತು, ಬಟ್ ನಾನು ತುಂಬ ದಿನ ಆಯಿತು ಟೈಲರಿಂಗ್ ಒಳಗನೆ ಉಳಿದಿರ್ತಕ್ಕಂಥ ದುಡ್ಡಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ತೆಗೆದು ಇಟ್ಕೊಂಡಿದ್ದೆ. ಇವಾಗ ಅರ್ಜೆಂಟಾಗಿ ನನಗೆ ಬೇಕಾಗಿತ್ತಲ್ಲ, ಹೀಗಾಗಿ ಇದನ್ನ ನಾನು ನನ್ನ ಸ್ವಂತ ದುಡಿಮೆಯಲ್ಲಿ ತೊಗೊಂಡಿರ್ತಕ್ಕಂಥ ಮೊದಲನೇ ಗೋಲ್ಡ್ ಐಟಮ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ಲತ್ತೈತಿ. ಯಾಕಂತಂದ್ರೆ ನಾನು ಉದ್ಯೋಗ ಮೇಲೆ ಟೈಲರಿಂಗ್ ಬೇಸ್ ಮೇಲೆ ಇವಾಗ ಗೋಲ್ಡ್ ತೊಗೊಂಡಿದ್ದೀನಿ ಅಂಥೇಳಿ ತುಂಬಾ ಖುಷಿ ಆಗ್ಲಾಕತ್ತೈತಿ. ಮೊದಲಿಗೆ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾನು ತೊಗೊಂಡಿದ್ದೀನಿ. ಪಾರಿಜಾತ ಫ್ಲವರ್ ಅಂತ ಹೇಳ್ತಾರೆ. ನನಗೆ ಈ ಡಿಸೈನ್ ಅಂತಂದರೆ ತುಂಬಾ ಇಷ್ಟ ನೋಡಿರಿ. ಹೀಗಾಗಿ ಈ ಡಿಸೈನ್ನ ನಾನು ತಗೊಂಡಿದ್ದೀನಿ.
ನಾನು ತಗೊಂಡಿದ್ದೀನಿ. ಈ ರೀತಿಯಾಗಿ ಎಳೆನ ತಗೊಂಡಿದ್ದೀನಿ. ಇವು ಬಂದು ಎರಡು ಗ್ರಾಮ.
ಸೊ ಇವು ಇವು ಎರಡು ಗ್ರಾಮನು ಅದಾವ. ಸೊ ಇವೇನ ಅದೆಲ್ಲ ಇವು ಕೂಡ ಎರಡೂವರೆ ಗ್ರಾಮ್ ನೋಡಿರಿ. ಎಲ್ಲ ಟೋಟಲಾಗಿ ನಾಲ್ಕೂವರೆ ಗ್ರಾಮ ನಾನು ಗೋಲ್ಡನ್ನು ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಡೈಲಿ ವಿಯರ್ಗಾಗಿ ಚೆನ್ನಾಗಿರ್ತಾವೆ ಅಂಥೇಳಿ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಟೋಟಲಾಗಿ ಎಲ್ಲ ಕೂಡಿ ನಾಲ್ಕು ನಾಲ್ಕೂವರೆ ಗ್ರಾಮ ಗೋಲ್ಡನ್ನ ತೊಗೊಂಡಿದ್ದೀನಿ ನೋಡಿರಿ. ತುಂಬ ದಿನ ಆಯ್ತು ನೋಡಿರಿ ಈ ರೀತಿಯಾಗಿ ಡಿಸೈನ್ ನನಗೆ ತುಂಬಾ ಇಷ್ಟ ಅನಿಸಿದ್ದು. ಬಟ್ ಇವಾಗ ನ್ಯೂ ಟೈಪ್ ಹೊಸ ಟೈಪ್ ಬಂದಾವೆ, ಬಟ್ ಡೈಲಿ ವೇರ್ ಮಾಡ್ಲಿಕ್ಕೆ ಬೇಕಾಗಿದ್ವಲ್ಲ, ಹೀಗಾಗಿ ಇವ ನನಗೆ ಬೆಸ್ಟ್ ಅನಿಸಿ ತೊಗೊಂಡಿದ್ದೀನಿ. ತುಂಬಾ ಇವ ಬಾಳಿಕೆನೂ ಬರ್ತಾವೆ ನೋಡಿರಿ. ಇವೇನು ಕ ಎಳೆದಾವಲ್ಲ ಬಾಳಿಕೆನೂ ಬರ್ತಾವೆ. ಹೀಗಾಗಿ ಸೊ ಎರಡು ಎಳೆನ ತೊಗೊಂಡಿದ್ದೀನಿ. ಸಿಂಗಲ್ ಎಳೆ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂಥೇಳಿ ನಾನು ಈ ರೀತಿಯಾಗಿ ಎರಡು ಎಳೆನ ತೊಗೊಂಡಿದ್ದೀನಿ ನೋಡಿರಿ. ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಇವನ್ನ ಮೊದಲಿಗೆ ವಿಡಿಯೋ ಮಾಡಿಬಿಟ್ಟು ನಾಳೆಗೆ ವಿಯರ್ ಮಾಡ್ಬೇಕಂತೇಳಿ ತೊಗೊಂಡಿದ್ದೀನಿ ಸಿಂಪಲ್ಲಾಗಿ. ಸೊ ಇವತ್ತು ನೋಡಿರಿ ನಾನೇನು ಒಂದು ನಾಲ್ಕೂವರೆ ಗ್ರಾಮದಷ್ಟು ಗೋಲ್ಡನ್ನ ತೊಗೊಂಡಿದ್ದೀನಿ. ಇದೇ ನೋಡಿರಿ ನಾನು ಸ್ಟಿಚಿಂಗಿಂದ ತೊಗೊಂಡಿರ್ತಕ್ಕಂಥ ದುಡ್ಡಿನಿಂದ ತೊಗೊಂಡಿರ್ತಕ್ಕಂಥ ಗೋಲ್ಡು. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಹೊಸಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಯಾರೆಲ್ಲ ನೋಡತ್ತೀರಿ ಎಲ್ಲರಿಗೂ ಧನ್ಯವಾದಗಳು.